ಬನ್ನಿ ಸ್ನೇಹಿತರೆ, ಇವತ್ತು ಏನು ಮಾಡ್ತಾ ಇದ್ದೀನಿ ಅಂತಂದ್ರೆ ಪೂರಿ ಮಾಡಾಕತ್ತೀನಿ. ಪೂರಿ ಮಾಡೋದಕ್ಕೆ ಮೇಯ್ನಾಗಿ ಬೇಕಾಗಿರುವಂಥದ್ದು ಹಿಟ್ಟು. ಒಂದು ಅರ್ಧ ಕೆ ಜಿ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಅದ್ರೊಳಗೆ ಪಾವು ಕೆ ಜಿ ಅಂದರೆ ಕಾಲು ಕೆ ಜಿ ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇದಕ್ಕೆ ನಾವು ಏನು ಹಾಕ್ಕೋಬೇಕಪ್ಪ ಅಂತಂದ್ರೆ ಉಪ್ಪು ಹಾಕ್ಕೊತಾ ಇದ್ದೀನಿ ನೋಡಿ. ಉಪ್ಪು, ಎಣ್ಣೆ ಹಾಕ್ಕೊತೀನಿ. ಬಿಸಿ ಮಾಡಿರುವಂಥ ಎಣ್ಣೆ, ಕಾದಿರುವಂಥ ಎಣ್ಣೆ ಕಾದಿರುವಂಥ ಎಣ್ಣೆ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಬರ್ತೀನಿ ಇವಾಗ. ಈಗ ನೋಡಿ ಸ್ನೇಹಿತರೆ, ಇದೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸೋಡಾ ಪುಡಿ ಹಾಕ್ಕೊತೀನಿ, ಸ್ವಲ್ಪ ಸೋಡಾ ಪುಡಿ ಹಾಕ್ಕೊತೀನಿ. ನೋಡಿ ಸ್ನೇಹಿತರೆ, ಹಿಟ್ಟೆಲ್ಲ ಹದ ಮಾಡ್ಕೊಂಡಿದ್ದೀವಿ. ಈಗ ಎಣ್ಣೆ, ಆಮೇಲೆ ಉಪ್ಪು, ಸ್ವಲ್ಪ ಸೋಡಾ ಪುಡಿ ಹಾಕಿ ಎಣ್ಣೆ ಹಾಕಿಬಿಟ್ಟು ಎಲ್ಲ ಕಡೆ ಹಿಟ್ಟೆಲ್ಲ ಈ ಥರ ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ ಕಲಿಸ್ಕೊಂಡಿದ್ದೀನಿ. ಇವಾಗಿನ ಹಿಟ್ಟಿನ ಹದನೇ ಬೇರೆ ಆಗಿದೆ. ಇವಾಗ ಈಗ ನೀರು ಹಾಕಿ ನಾದ್ಕೊತೀನಿ ನೋಡಿರಿ. ಅಂದರೆ ಚಪಾತಿ ಹಿಟ್ಟಿನ ಅದಕ್ಕಿಂತ ಸ್ವಲ್ಪ ಗಟ್ಟಿ ಇರಬೇಕು ಪೂರಿ ಮಾಡಬೇಕಾದ್ರೆ. ನಾವು ಚಪಾತಿ ಮಾಡ್ತೀವಲ್ಲ ನಾರ್ಮಲಾಗಿ, ಅದಕ್ಕಿಂತ ಸ್ವಲ್ಪ ಗಟ್ಟಿ. ಇವಾಗ ಇದು ನಾದ್ಕೊತೀನಿ, ನಾದ್ಕೊಂಬಿಟ್ಟು ಆಮೇಲೆ ಸಿಗ್ತೀನಿ ನಿಮಗೆ. ಈಗ ನೋಡಿ ಸ್ನೇಹಿತರೆ, ಇವಾಗ ಹಿಟ್ಟು ರೆಡಿ ಆಯಿತು. ಇದನ್ನು ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಇಡ್ತೀನಿ. ಇದು ನೆನೆಯೋ ಗ್ಯಾಪಲ್ಲಿ ಚಟ್ನಿ ರೆಡಿ ಮಾಡ್ಕೊಂಬಿಡೋಣ. ಪುಟಾಣಿ ಚಟ್ನಿ ಮಾಡ್ತೀನಿ. ಇದರ ಜೊತೆ ಕಾಂಬಿನೇಷನ್ ಆಲೂ ಸಾಗು ಚೆಂದಾಗುತ್ತೆ, ಆದರೆ ನಾ ಆಲೂ ಯೂಸ್ ಮಾಡೋದಿಲ್ಲ. ಹೀಗಾಗಿ ಪುಟಾಣಿ ಚಟ್ನಿ ಮಾಡ್ಕೊತೀನಿ. ನಮ್ಮ ಕಡೆ ಪುಟಾಣಿ ಚಟ್ನಿ ಭಾರಿ ಇದು. ಬನ್ನಿ ಸ್ನೇಹಿತರೆ, ಇವಾಗ ಏನು ಮಾಡ್ತಾ ಇದ್ದೀನಿ ಅಂತಂದ್ರೆ ಪುಟಾಣಿ ಚಟ್ನಿ ಮಾಡಾಕತ್ತೀನಿ ನೋಡ್ರಿ. ಪೂರಿ ಜೊತೆ ಸಖತ್ತಾಗಿರುತ್ತೆ, ಕಾಂಬಿನೇಷನ್ ಮಾತ್ರ ಸೂಪರ್ ಆಗಿರುತ್ತೆ. ಇಲ್ಲಿ ನಾಲ್ಕು ಉಳ್ಳಾಗಡ್ಡಿ ಹಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಇಷ್ಟು ಉದ್ದುದ್ದಾಗೆ ಉದ್ದುದ್ದಾಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಇಲ್ಲಿ ಎರಡು ಟೊಮೊಟೊ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ, ಜೀರಿಗೆ, ಸಾಸ್ವೆ, ಅರಿಶಿನ, ಆಮೇಲೆ ಇಷ್ಟು ಪುಟಾಣಿ ಹಿಟ್ಟು ತೊಗೊತೀನಿ ನೋಡ್ರಿ. ಪುಟಾಣಿ ಅಂದರೆ ನಿಮ್ಮ ಸೈಡ್ ಹೇಳ್ಬೇಕಂದ್ರೆ ಹುರುಗಡ್ಲೆ ಹುರುಗಡ್ಲೆ ಬರ್ರಿ ಇವಾಗ ಹೆಂಗೆ ಮಾಡೋಣ ಅಂತ ತೋರಿಸ್ತೀನಿ. ಕಟ್
ತಡ್ರಿ. ಹ್ಞೂ.
ಎಣ್ಣೆ ಹಾಕೊಳ್ಳೋಣ್ರಿ. ಫಸ್ಟ್ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಎಣ್ಣೆ ಹಾಕೊತೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ತೀನಿ ಪುಟಾಣಿ ಚಟ್ನಿಗೆ. ಇದಕ್ಕೆ ಸಾಸಿವೆ ಹಾಕೋತೀನಿ ನೋಡ್ರಿ. ನೋಡಿ ಹೆಂಗೆ ಹೋದತ್ತಾವ.
ವಾಯ್ಸ್ ಓವರ್ ಕೊಡಬೇಕು ನೀವು.
ಸಾಸಿವೆ ಹಾಕೊಳಕತ್ತೀನಿ, ಜೀರಿಗೆ, ಸಾಸಿವೆ, ಕರಿಬೇವು.
ಈಗ ನೋಡಿ ಟೊಮೆಟೊ ಹಾಕೋತೀನಿ. ಇದಕ್ಕೆ ಒಗ್ಗರಣೆಯಲ್ಲಿ ಉದ್ದಿನಬೇಳೆ ಆಮೇಲೆ ಕಡಲೆಬೇಳೆ ಹಾಕ್ಕೋಬೋದು, ಆದರೆ ನಾನು ಹಾಕಿಲ್ಲ. ಯಾಕೆ ಅಂದರೆ ಮನೆಯಲ್ಲಿ ವಯಸ್ಸಾಗಿರೋ ಅತ್ತೆ ಇದ್ದಾರೆ, ಅವರಿಗೆ ಹಲ್ಲಿಲ್ಲ, ಹೀಗಾಗಿ ಕಡಲೆಬೇಳೆ ಉದ್ದಿನಬೇಳೆ ಹಾಕಿಲ್ಲ. ಪ್ಲೇನಾಗಿ ಇಷ್ಟೇ ಮಾಡಕತ್ತೀನಿ ನೋಡಿರಿ. ಯಾಕಂದ್ರೆ ಎಲ್ರಿಗೂ ಚೆನ್ನಾಗಿರ್ಬೇಕಲ್ವಾ. ನಮಗಷ್ಟು ನಾವು ಹಲ್ಲದವು ಕರುಮ್ ಕುರುಮ್ ಅಂತ ತಿಂತೀವಿ, ಅವ್ರಿಗೆ ಹಲ್ಲಿಲ್ಲ. ಅಂಥವ್ರಿಗೆ ಈ ಥರ ಹಾಕಿಕೊಟ್ಟಾಗ ಸಿಟ್ಟು ಬರುತ್ತೆ ಅಲ್ವಾ. ಹಾಗಾಗಿ ನೋಡ್ರಿ ಎಷ್ಟು ಚಂದ ಕಾಣಕತ್ತೈತಿ ನೋಡ್ರಿ. ಈಗ ಬಿಳಿ, ಕೆಂಪು, ಹಸಿರು. ಇದಕ್ಕೆ ಅರಿಶಿನ ಹಾಕೊಂತೀನಿ, ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಬಿಟ್ಟು ಆಮೇಲೆ ಹಾಕೊಂಡ್ರೆ ಬರುತ್ತೆ. ಯಾಕಂದರೆ ಒಂದೇ ಸತಿ ಜಾಸ್ತಿ ಉಪ್ಪು ಹಾಕ್ಕೊಂಡ್ರೆ ಆಮೇಲೆ ತಿಂದೇ ಇರೋ ಥರ ಆಗಬಾರ್ದಲ್ವಾ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಇವಾಗ ಶುಗರ್ ಹಾಕೊತೀನಿ ನೋಡ್ರಿ, ಒಂದು ಹಾಫ್ ಸ್ಪೂನ್ ಶುಗರ್ ಹಾಕಿದರೆ ಚೆನ್ನಾಗಿರುತ್ತೆ. ಉಪ್ಪು, ಖಾರ, ಹುಳಿ, ಸ್ವೀಟು ಇದಕ್ಕೆ ಇದು ಎಷ್ಟೆಲ್ಲ ಫ್ರೈ ಆಗುತ್ತಲ್ವಾ, ಲಾಸ್ಟ್ ಸ್ಟೇಜ್ ಇದು. ಇವಾಗ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಇವೆಲ್ಲನೂ ಫ್ರೈ ಆಗಿದೆ, ಆಫ್ ಮಾಡ್ಕೊತೀನಿ. ಆಫ್ ಮಾಡ್ಕೊಂಡ್ಬಿಟ್ಟು ನಿಂಬೆ ಹಣ್ಣು ತೊಗೊಂಡಿದ್ದೀನಲ್ವಾ, ನಿಂಬೆ ಹಣ್ಣು ನೋಡಿರಿ, ಒಂದು ನಿಂಬೆ ಹಣ್ಣು ತೊಗೊಂಡಿದ್ದೀನಿ. ಇದನ್ನು ಪ್ಲೇಟಲ್ಲೇ ಹಿಂಡ್ಕೊತೀನಿ, ಯಾಕಂದರೆ ಡೈರೆಕ್ಟಲ್ಲಿ ಹಿಂಡಿದ್ರೆ ಬೀಜಗಳ ಸಮೇತನೇ ಬೀಳುತ್ತೆ. ಹಾಗಾಗಿ ಮೊದಲು ರಸ ಅಷ್ಟೇ ಮಾಡ್ಕೊಂಬಿಟ್ಟು ಇವಾಗ ನೋಡಿ ಬೀಜ ಎಲ್ಲ ತೊಗೊತೀನಿ ಇವನ್ನ. ಇವಾಗ ನೋಡಿ ಈ ರಸ ಹಾಕ್ತೀನಿ. ಇವಾಗ ಫುಲ್ ಗ್ಯಾಸ್ ಆಫ್ ಮಾಡಿಬಿಟ್ಟಿದ್ದೀನಿ. ಗ್ಯಾಸ್ ಆಫ್ ಮಾಡಿದ ಮೇಲೆ ನಿಂಬೆ ಹಣ್ಣಿನ ರಸ ಹಾಕ್ಕೊಳ್ಳೋದು. ಇವಾಗ ನೋಡಿ ಇಷ್ಟು ಮುಗೀತು. ಆಮೇಲೆ ಪುಟಾಣಿ ಪೌಡ್ರ್ ಇತ್ತಲ್ಲ, ಅದು ಮಿಕ್ಸಿ ಮಾಡ್ಕೊಂಬಂದಿದ್ದೀನಿ. ಇವಾಗ ನೀರು ಹಾಕಿಬಿಟ್ಟು ಇದನ್ನೆಲ್ಲ ಪೇಸ್ಟ್ ಥರ ಮಾಡ್ಕೊಂಬಂದಿದ್ದೀನಿ. ಇವಾಗ ಇದನ್ನು ಹಾಕ್ತೀನಿ ನೋಡಿ. ಇದಕ್ಕೆ ನಮ್ಗೆ ಎಷ್ಟು ತಿಳಿಬೇಕು ಎಷ್ಟು ಗಟ್ಟಿ ಬೇಕು ನಾವು ನೋಡಿಕೊಂಡು ಹಾಕ್ಕೋಬೇಕು. ನಾನು ತಿಳಿ ಮಾಡ್ಕೊತೀನಿ ಅಷ್ಟೇ, ಮೀಡಿಯಮ್ ಆಗಿ. ಇದನ್ನು ಮಿಕ್ಸಿ ಮಾಡಿರ್ತೀವಲ್ಲ, ಇದನ್ನೆಲ್ಲ ಸ್ವಲ್ಪ ತೊಳೆದ್ಬಿಟ್ಟು ಹಾಕೋಣ. ಇದು ಹಸಿ ಚಟ್ನಿ. ಇದನ್ನೇನು ಬೇಯಿಸ್ಬಾರ್ದು ರೀ, ಹಿಂಗೆ ಇರಬೇಕು. ಅದೇನು ಫ್ರೈ ಮಾಡ್ಕೊಂಡಿರ್ತೀವಲ್ಲ, ಆಫ್ ಮಾಡಿಬಿಟ್ಟು ಕಟ್ ನೋಡಿ, ಈ ಥರ ಇಷ್ಟು ಈ ಥರ ಇಷ್ಟು ತಿಳಿಯಾಗಿ ತೊಗೊಂಡಿದ್ದೀನಿ, ಸಾಕು. ಇದು ಕರೆಕ್ಟಾಗಿ ಆಗುತ್ತೆ, ಕಾಂಬಿನೇಷನ್ ಸೂಪರ್. ಲಾಸ್ಟಿಗೆ ಕೊತ್ತಂಬರಿ ಹಾಕ್ತೀನಿ ನೋಡಿ, ಲಾಸ್ಟಿಗೆ ಕೊತ್ತಂಬರಿ ಹಾಕ್ತೀನಿ. ಸಾರಿ, ಸ್ವಲ್ಪ ಬಾಡಿದೆ. ಇವಾಗ ಕೊತ್ತಂಬರಿ ಹಾಕ್ತೀನಿ, ಮುಗೀತು ನೋಡಿ ಲಾಸ್ಟ್ ಸ್ಟೇಜ್. ಇದಕ್ಕೆ ರುಚಿ ನೋಡ್ಕೋಬೇಕು, ಸ್ವಲ್ಪ ಉಪ್ಪು ಕಮ್ಮಿ ಬಿದ್ದರೆ ಇವಾಗ ಹಾಕೊಂಡ್ಬಿಡ್ಬೇಕು. ಬನ್ನಿ ಸ್ನೇಹಿತರೆ, ಇವಾಗ ಮೊಸರು ಚಟ್ನಿ ಮಾಡ್ತಾಯಿದ್ದೀನಿ ನೋಡಿ. ಎರಡು ಉಳ್ಳಾಗಡ್ಡಿ ತೊಗೊಂಡಿದ್ದೀನಿ, ಸ್ವಲ್ಪ ಕರಿಬೇವು, ಒಂದು ನಾಲ್ಕು ಮೆಣಸಿನ್ಕಾಯಿ. ಬರ್ರಿ, ಇಲ್ಲಿ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ ನೋಡಿರಿ. ಇವಾಗ ಸಾಸಿವೆ ಹಾಕ್ತೀನಿ, ಜೀರಿಗೆ ಹಾಕ್ತೀನಿ. ಎಣ್ಣೆ ಕಾಯ್ದಿದೆ, ಅದಕ್ಕೆ ಕರಿಬೇವು ಹಾಕ್ಕೊತೀನಿ. ಉಳ್ಳಾಗಡ್ಡಿ ಹಾಕೊಳ್ಳೋಣ, ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹಾಕೊಳ್ಳೋಣ. ಇದು ಫ್ರೈ ಮಾಡ್ಕೊತೀನಿ. ಇವಾಗ ನೋಡಿ ಅರಿಶಿನ ಹಾಕ್ತಾಯಿದ್ದೀನಿ ಸ್ವಲ್ಪ. ಇದಕ್ಕೆ ನೀವು ಟೊಮೆಟೊ ಹಾಕೋದಿದ್ರೆ ಹಾಕೋಬೋದು. ಮೊಸರು ಚಟ್ನಿಗೆ ನನಗೆ ಟೊಮೆಟೊ ಇಷ್ಟ ಆಗೋದಿಲ್ಲ, ಅದಕ್ಕೆ ಟೊಮೆಟೊ ಹಾಕಿಲ್ಲ. ಉಳ್ಳಾಗಡ್ಡಿ, ಆಮೇಲೆ ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಇಷ್ಟೇ ಹಾಕಿರ್ತೀನಿ. ಇವಾಗ ಅರಿಶಿನ ಹಾಕಿದ್ದೀನಿ, ಉಪ್ಪು ಹಾಕ್ತೀನಿ ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಉಪ್ಪು ಹಾಕಿರ್ತೀನಿ ನೋಡಿರಿ. ಮತ್ತು ಬೇಕಂದರೆ ರುಚಿಕೊಂಡಿಲ್ಲ, ಆಮೇಲೆ ಬೇಕಂದರೆ ಹಾಕೋಬೋದು. ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಒಂದು ಸ್ವಲ್ಪ ಒಂದಿಷ್ಟೇ ಇಷ್ಟು ಸಕ್ಕರೆ ಹಾಕ್ಕೊತೀನಿ, ಕೈಯಿಂದನೇ ಹಾಕಿಬಿಡ್ತೀನಿ. ಇಷ್ಟು ಸಕ್ಕರೆ ಹಾಕ್ತೀನಿ ಅಂದರೆ ಬ್ಯಾಲೆನ್ಸ್ ಮಾಡುತ್ತೆ, ಕರೆಕ್ಟ್ ಆಗುತ್ತೆ. ಇದ್ರದ್ದೊಂದು ಸಕ್ಕರೆ ಹಾಕಿದ್ರೆ ಟೇಸ್ಟೇ ಬೇರೆ ಇರುತ್ತೆ, ಹಾಗಾಗಿ ಆಯ್ತು ನೋಡಿ. ಇದಿಷ್ಟು ಫ್ರೈ ಮಾಡ್ಕೊಳೋದಾಯ್ತು. ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಇದು ಫುಲ್ ತಣ್ಣಗಾದ್ಮೇಲೆ ಮೊಸರು ಹಾಕ್ಕೊತೀನಿ, ಆಮೇಲೆ ತೋರಿಸ್ತೇನೆ. ಇವಾಗ ನೋಡಿ ಸ್ನೇಹಿತರೆ, ಸ್ವಲ್ಪ ಪುಟಾಣಿ ಹಿಟ್ಟು ಉದುರಿಸ್ತೀನಿ. ಪುಟಾಣಿ ಹಿಟ್ಟು ಅಂದರೆ ಹುರುಗಡ್ಲೆ ಪೌಡ್ರ್. ಇಷ್ಟು ಮೂರು ಸ್ಪೂನು ಹುರುಗಡ್ಲೆ ಪೌಡ್ರ್ ಹಾಕಿದ್ದೀನಿ. ಇದೇನು ಈರುಳ್ಳಿ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಅದಕ್ಕೆ ಮೊಸರಿನ ಜೊತೆ ಹಾಕಿದರೆ ಅದು ಕರೆಕ್ಟಾಗಿ ಕಲಿಯಲ್ಲ. ಆಮೇಲೆ ಅದು ಮಜ್ಜಿಗೆ ಮಾಡ್ತೀವಲ್ಲ ಆ ಥರ ಮಾಡ್ಕೋಬೇಕಂತ, ಅದು ನನಗೆ ಇಷ್ಟ ಆಗಂಗಿಲ್ಲ. ಸ್ವಲ್ಪ ಮೊಸರು ಗಟ್ಟಿ ಗಟ್ಟಿಯಾಗಿದ್ರೇ ಚೆನ್ನ ಚಂದ ಇರುತ್ತೆ. ಇವಾಗ ನೋಡಿ ಇದಕ್ಕೆ ಇಲ್ಲಿ ನೋಡಿ ಮೊಸರು ಇದೆಯಲ್ಲ, ಇಷ್ಟು ಮೊಸರು ಹಾಕೊಂಡ್ಬಿಡ್ತೀನಿ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು, ಅಂದರೆ ನಾವೇನು ಹುರುಗಡ್ಲೆ ಪೌಡ್ರ್ ಹಾಕೊಂಡಿದ್ವಲ್ಲ ಅದು ಗಂಟು ಬರೋದಿಲ್ಲ. ಈರುಳ್ಳಿಯಲ್ಲೇ ನಾವು ಪೌಡ್ರ್ ಹಾಕೊಂಡ್ಬಿಟ್ರೆ, ಉಳ್ಳಾಗಡ್ಡಿ ಫ್ರೈ ಮಾಡಿರ್ತೀವಲ್ಲ ಅವಾಗೆ ಹಿಟ್ಟು ಪುಟಾಣಿ ಹಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಏನು ಗಂಟು ಬರೋದಿಲ್ಲ. ಇದು ನಾನು ಮಾಡುವ ಸ್ಟೈಲ್.
ನಾನು ಮಾಡಿರುವ ಈ ಪುಟಾಣಿ ಚಟ್ನಿ ಆಮೇಲೆ ಮೊಸರು ಚಟ್ನಿ ಈ ವಿಧಾನ ನಿಮ್ಗೆ ಹೆಂಗೆ ಅನ್ನಿಸ್ತಾ ಅಂತ ಒಂದು ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಹಾಕಿ ತಿಳಿಸ್ರಿ. ಇದು ಪೂರಿ ಜೊತೆಗೆ ಭಾಳ ಕಾಂಬಿನೇಷನ್ ಭಾಳ ಚಂದ ಇರುತ್ತೆ ರೀ, ಇದು ಭಾಳ ಚಂದ ಆಗುತ್ತೆ. ಆಮೇಲೆ ಇಲ್ಲಿ ನೋಡಿರಿ, ಈ ಥರ ನಾವು ಆಲೂ ಸಾಗು ಮಾಡೋದಿಲ್ಲ ರೀ, ನಮ್ಮ ಮನೆಯೊಳಗೆ ಯೂಸ್ ಮಾಡೋದಿಲ್ಲ ನಾವು ಆಲೂನ. ಹೀಗಾಗಿ ಪುಟಾಣಿ ಎರಡು ಥರದ್ದು ಕಾಂಬಿನೇಷನ್. ಸ್ನೇಹಿತರೆ ಸಿಗೋನ್ರಿ, ಪೂರಿ ಮಾಡೋ ಟೈಮಲ್ಲಿ ಸಿಗ್ತೀನಿ. ನೋಡಿ ಸ್ನೇಹಿತರೆ, ಇವಾಗ ಇಷ್ಟೆಲ್ಲ ನಾದಿ ಇಟ್ಕೊಂಡಿದ್ವಿ. ಈಗ ಇದನ್ನು ಹಿಂಗೆ ಹೊಳ್ಳಿ ಸುಳ್ಳಿ ಹೊಸ್ಬಿಟ್ಟು ಈಗ ಇಷ್ಟಿಷ್ಟೇ ಕಟ್ ಮಾಡಿ ಒಂದೇ ಸೈಜ್ನೊಳಗೆ ಈ ಥರ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ನಾವೇನು ಚಪಾತಿ ಮಾಡ್ತೀವಲ್ಲ ಸ್ನೇಹಿತರೆ, ಚಪಾತಿ ಮಾಡೋದು ಸ್ವಲ್ಪ ಗಟ್ಟಿ, ಚಪಾತಿ ಮಾಡೋದಕ್ಕಿಂತ ಸ್ವಲ್ಪ ಗಟ್ಟಿ ಇರ್ಬೇಕು ಹಿಟ್ಟು. ಇವಾಗ ಚಟ್ನಿ ಆಗಿದೆ, ಪುಟಾಣಿ ಚಟ್ನಿ ಆಗಿದೆ, ಆಮೇಲೆ ಮೊಸರು ಚಟ್ನಿ ಆಗಿದೆ. ಇವಾಗ ಲಾಸ್ಟ್ ಅಂದರೆ ಅದಿಷ್ಟು ಮಾಡೋದ್ರಲ್ಲಿ ಹಿಟ್ಟು ನೆನೆದಿದೆ ನೋಡಿ ಸ್ನೇಹಿತರೆ. ಇವಾಗ ಪೂರಿ ನಮ್ಮ ಮನೆಯಲ್ಲಿ ಟಿಫಿನು, ಅದಕ್ಕೆ ನಾನು ಮೇಲಿಂದೆಲ್ಲ ಮಾಡ್ಕೊಂಡೆಲ್ಲ. ಇವಾಗ ನೋಡಿ ನನ್ನ ಮಗ ಆಮೇಲೆ ನನ್ನ ತಮ್ಮ ಹೆಲ್ಪ್ ಮಾಡ್ತಾಯಿದ್ದಾರೆ, ಅವರೆಲ್ಲ ಒತ್ತಿ ಕೊಡ್ತಾರೆ, ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ತೀನಿ ಅವನ್ನ. ನೋಡಿ ಈ ಥರ ಹೆಲ್ಪ್ ಮಾಡ್ತಾರೆ. ನಾನೊಂದು ಮಾಡ್ತಾಯಿದ್ರೆ ಅವರು ಒಂದು ಮಾಡ್ತಾರೆ. ತಮ್ಮ ತವ್ರ ಮನೆಯಿಂದ ಯಾರೇ ಬರಲಿ, ಬಂದವರು ಸುಮ್ಮನೆ ಕೂರೋದಿಲ್ಲ, ಜಾಸ್ತಿ ಆಗುತ್ತಕ್ಕ ಕೆಲಸ, ನಾನು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಅಂತ ಅವರು ಕೈ ಜೋಡಿಸ್ತಾರೆ, ನನ್ನ ಜೊತೆ ಕೈ ಗೂಡಿಸ್ತಾರೆ. ನೋಡಿ ಅವ್ರು ಒತ್ತಿ ಕೊಡ್ತಾರೆ, ನಾನು ಎಣ್ಣೆಯಲ್ಲಿ ಫ್ರೈ ಮಾಡಿಬಿಡ್ತೀನಿ. ಈ ಥರ ಇದೆ ನೋಡಿ ನಮ್ಮ ಬಾಂಡಿಂಗ್.
ನೋಡಿ ಫ್ರೆಂಡ್ಸ್.
ನೋಡಿ ಸ್ನೇಹಿತರೆ, ಪೂರಿ ರೆಡಿ ಆಯಿತು. ಇದು ಪಾಯಸ ಇದೆ, ಗೋಧಿ ಪಾಯಸ. ಹಾಲು ಹಾಕಿದ್ದೀನಿ, ತುಪ್ಪ ಹಾಕಿದ್ದೀನಿ. ಆಮೇಲೆ ಇದು ಮೊಸರು ಚಟ್ನಿ, ಪುಟಾಣಿ ಚಟ್ನಿ, ಪೂರಿ ರೆಡಿ ಟಿಫಿನ್ ಮಾಡಲು. ಹೆಂಗೆ ಅನಿಸ್ತು ವಿಡಿಯೋದೊಳಗೆ ಒಂದು ಕಮೆಂಟ್ ಹಾಕಿ ತಿಳಿಸ್ರಿ. ನಿಮ್ಗೆ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ ಪ್ರೋತ್ಸಾಹಿಸಿ ಸ್ನೇಹಿತರೆ. ಸಿಗೋಣ್ರಿ.